ಹಲೋ ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಭಾರತ ವರ್ಸಸ್ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಕೊನೆಯ ಟೆಸ್ಟ್ ಪಂದ್ಯ ಸ್ಟಾರ್ಟ್ ಆಗ್ತಾ ಇದೆ. ನಾಳೆ ಬೆಳಗ್ಗೆ 5 ಗಂಟೆಯಿಂದ ಫೈನಲ್ ಟೆಸ್ಟ್ ಮ್ಯಾಚ್ಗೆ ಕ್ಷಣಗಣನೆ ಆರಂಭವಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಹಲವಾರು ಬದಲಾವಣೆ ಆಗ್ತಾದೆ ಅಂತ ಹಲವಾರು ರಿಪೋರ್ಟ್ಗಳು ಬರ್ತಾ ಇದ್ದು, ಇಂಟ್ರೆಸ್ಟಿಂಗ್ ಚೇಂಜ್ಗಳೊಂದಿಗೆ ಭಾರತ ತಂಡ ಬರಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನೇನಾಗುತ್ತೆ ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಪಟ ಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾಳೆಯಿಂದ Bharat versus Australia Border Gavaskar ಟ್ರೋಫಿಯ ಕೊನೆಯ ಪಂದ್ಯ ಸ್ಟಾರ್ಟ್ ಆಗ್ತಾ ಇದೆ. ಆಸ್ಟ್ರೇಲಿಯಾ 2-1ರಿಂದ ಸರಣಿಯಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದು, ಭಾರತ ಮತ್ತು ಆಸ್ಟ್ರೇಲಿಯಾ ಎರಡು ತಂಡಕ್ಕೂ ಕೂಡ ಕೊನೆಯ ಪಂದ್ಯ ಮುಖ್ಯವಾಗಿದೆ. ಯಾಕಂದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಹಲವು 10 ವರ್ಷಗಳಿಂದ ಆಸ್ಟ್ರೇಲಿಯಾ ಗೆದ್ದೇ ಇಲ್ಲ ಅಂತಲೇ ಹೇಳ್ಬೋದು. ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನು ಸತತವಾಗಿ ಭಾರತ ತಂಡ ರಿಟೈನ್ ಮಾಡ್ಕೊಳ್ತಾ ಬಂದಿದೆ. ಸೊ ಈ ಮ್ಯಾಚ್ ಏನಾದರೂ ಗೆದ್ದರೆ ಆಸ್ಟ್ರೇಲಿಯಾ ಹಲವು ವರ್ಷಗಳ ಬಳಿಕ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನು ಗೆದ್ದಂತಾಗತ್ತೆ. ಸೊ ಅದನ್ನು ಅವರು ಗಮನದಲ್ಲಿಟ್ಕೊಳ್ತಾರೆ. ಹಾಗೆಯೇ ಆ ಮ್ಯಾಚನ್ನು ಗೆದ್ದರೆ WTC ಫೈನಲ್ಗೂ ಕೂಡ ಆಸ್ಟ್ರೇಲಿಯಾ ಪ್ರವೇಶ ಮಾಡ್ತಾರೆ. ಸೊ ಈ ಎರಡು ಇಂಪಾರ್ಟೆಂಟ್ ಥಿಂಗ್ಗಳು ಆಸ್ಟ್ರೇಲಿಯಾ ಪ್ಲೇಯರ್ಸ್ ಮೈಂಡಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಇನ್ನು ಭಾರತದ ಕಡೆ ಬರೋದಾದರೆ ಕೊನೆಯ ಪಂದ್ಯ ಗೆಲ್ಲೇಬೇಕು, ಇನ್ ಕೇಸ್ ಏನಾದರೂ WTC ಫೈನಲ್ಗೆ ಹೋಗಬೇಕು ಅಂದರೆ. ಅದಾದ ಬಳಿಕ ಶ್ರೀಲಂಕಾ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಬೇರೆ ಪ್ರಶ್ನೆ. ಆದರೂ ಕೂಡ ಮೊದಲು ಸಿಡ್ನಿ ಟೆಸ್ಟನ್ನು ವಿನ್ ಆಗೋದು ತುಂಬಾ ಮುಖ್ಯ ಆಗಿರುತ್ತೆ ಭಾರತ ತಂಡಕ್ಕೆ. ಸೊ ಅದಕ್ಕೆ ಹಲವಾರು ಸ್ಟ್ರಿಕ್ಟ್ ಡಿಸಿಷನ್ಗಳು ತಗೊಳ್ತಾರೆ ಅಂತ ರಿಪೋರ್ಟ್ಗಳು ಹರಿದಾಡ್ತಾ ಇದೆ. ಮೊದಲನೇದಾಗಿ ಹೇಳಬೇಕು ಅಂದರೆ ರೋಹಿತ್ ಶರ್ಮಾ ಅವರು ಅವರೇ ಆಡಲ್ಲ ಅಂತ ಹೇಳಿದ್ದಾರೆ ಅಂತ ರಿಪೋರ್ಟ್ಗಳು ಬರ್ತಾ ಇದೆ. ಸೊ ಅದೊಂದು ಚೇಂಜ್ ಆದರೆ ಗಿಲ್ ಅವರು ಮತ್ತೆ ಬರ್ತಾರಂತೆ ರೋಹಿತ್ ಶರ್ಮಾ ಅವರ ಜಾಗದಲ್ಲಿ ಅಂತ ಹೇಳ್ತಿದ್ದಾರೆ. ಇನ್ನು ಆಕಾಶ್ ದೀಪ್ ಅವರು ಇಂಜುರಿ ಆಗಿದ್ದು ಅವರ ಜಾಗಕ್ಕೆ ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಪ್ರಸಿದ್ಧ ಕೃಷ್ಣ ಅವರು ಏನೋ ಡೆಬ್ಯೂಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ನಾಳೆನೇ ಅದನ್ನು. ಅದಾದ ಮತ್ತೊಂದು ಅಂದರೆ ಪಂತ್ ಅವರು ಕೂಡ ತೆಗೆದು ಇವರು ಧ್ರುವ್ ಜುರೇಲ್ ಅವರು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಅದನ್ನು ಮೋಸ್ಟ್ಲಿ ಮಾಡಲ್ಲ ಅಂತ ಅನಿಸುತ್ತೆ. ಪಂತ್ಗೆ ಮತ್ತೊಂದು ಚಾನ್ಸ್ ಕೊಟ್ಟರು ಕೊಡ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಸೊ ಪ್ರೊಬೆಬಲ್ ಸ್ಕ್ವಾಡ್ ಹೇಗಿರ್ಬೋದು, ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ ಯಶಸ್ವಿ ಜೈಸ್ವಾಲ್ ಮತ್ತು KL Rahul open ಮಾಡ್ತಾರೆ, ಇನ್ ಕೇಸ್ ರೋಹಿತ್ ಶರ್ಮಾ ಆಡಲ್ಲ ಅಂತ ತೀರ್ಮಾನ ತಗೊಂಡ್ರೆ. ಸೊ 1 ಡೌನಲ್ಲಿ ಶುಭ್ಮನ್ ಗಿಲ್, 2 ಡೌನಲ್ಲಿ ವಿರಾಟ್ ಕೊಹ್ಲಿ, ಅದಾದ ಬಳಿಕ ರಿಷಬ್ ಪಂತ್. ಇನ್ ಕೇಸ್ ಏನಾದರೂ ಡ್ರಾಪ್ ಮಾಡಿದ್ರೆ ಧ್ರುವ್ ಜುರೇಲ್ ಬರ್ತಾರೆ. ಅದಾದ ಬಳಿಕ ನಿತೀಶ್ ಕುಮಾರ್ ರೆಡ್ಡಿ, ರವೀಂದ್ರ ಜಡೇಜಾ ಮತ್ತು ವಾಷಿಂಗ್ಟನ್ ಸುಂದರ್ ಎರಡು ಸ್ಪಿನ್ಗೆ ಹೋಗ್ಬೋದು. ಸಿಡ್ನಿಯಲ್ಲೂ ಕೂಡ ಸ್ವಲ್ಪ ಸ್ಪಿನ್ ಆಫರ್ ಆಗುತ್ತೆ, ಹಾಗಾಗಿ ಅದೇ ಸ್ಕ್ವಾಡ್ ಅದೇ ಎರಡು ಸ್ಪಿನ್ನರ್ ಪ್ಲಾಯನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಅನಿಸುತ್ತೆ. ಅದಾದ ಬಳಿಕ ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಇನ್ನೊಂದು ಪೇಸರ್ ಆಗಿ ಪ್ರಸಿದ್ಧ ಕೃಷ್ಣ ಬರ್ಬೋದು, ಇಲ್ಲಾಂದರೆ ಹರ್ಷಿತ್ ರಾಣಾನೇ ಬಂದರೂ ಆಶ್ಚರ್ಯ ಇಲ್ಲ, ಆಕಾಶದೀಪ್ ಇಂಜುರಿ ಆಗಿರೋದ್ರಿಂದ. ಸೊ ಈ ಥರ ಸ್ಕ್ವಾಡು ಇರ್ಬೋದು ಇಂಡಿಯಾ ತಂಡದ್ದು. ಇನ್ನು ಆಸ್ಟ್ರೇಲಿಯಾನು ಕೂಡ ಸ್ವಲ್ಪ ಚೇಂಜಸ್ಸನ್ನು ಮಾಡಿದ್ದಾರೆ ಸ್ಕ್ವಾಡಲ್ಲಿ. ಉಸ್ಮಾನ್ ಖವಾಜ ಕಾನ್ಸ್ಟಾಸ್ ಓಪನಿಂಗ್ ಆದರೆ ಲಬುಶನ್ ಸ್ಮಿತ್ 1 ಡೌನ್ ಮತ್ತು 2 ಡೌನ್ ಆಡಿದ್ರೆ ವೆಬ್ಸ್ಟರ್ ಅವರನ್ನು ಡೆಬ್ಯೂಟ್ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು ಮಿಚೆಲ್ ಮಾರ್ಷ್ ಅವರ ಜಾಗದಲ್ಲಿ. ಸೊ ಹಲವಾರು ಫೇಲ್ಯೂರ್ಗಳ ಬಳಿಕ ವೆಬ್ಸ್ಟರ್ ಅವರನ್ನು ತಗೊಂಡಿದ್ದಾರೆ ಮಾರ್ಷ್ ಅವರ ಜಾಗದಲ್ಲಿ. ಮಾರ್ಷನ್ನು ಡ್ರಾಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಆ್ಯಸ್ ಯೂಶುವಲ್ ಟೀಮ್ ಇದೆ ಅವ್ರದ್ದು. Travis Head, Alex Carey, Pat Cummins, Mitchell Starc, Nathan Lyon ಮತ್ತು ಸ್ಕಾಟ್ ಬೋಲಂಡ್. ಒಂದೆರಡೇ ಚೇಂಜ್ ಮಾಡ್ತಾರೆ, ಸೇಮ್ ಸ್ಕ್ವಾಡ್ ಇರುತ್ತೆ ಅವ್ರದ್ದು ಬಾಕಿ ಎಲ್ಲ. ಸೊ ಈ ಸ್ಕ್ವಾಡನ್ನು ಆಲ್ರೆಡಿ ಬಿಟ್ಟಿದ್ದಾರೆ ಆಸ್ಟ್ರೇಲಿಯಾ ನಿನ್ನೆನೆ. ಸೊ ಭಾರತ ಸ್ಕ್ವಾಡ್ ಹೇಗಿರುತ್ತೆ ಅಂತ ನಾಳೆನೇ ನೋಡಬೇಕಾಗಿದೆ. ಸೊ ಅವರು ರಿಪೋರ್ಟಲ್ಲಿ ಬಂದಿರೋ ಚೇಂಜಸ್ ಎಲ್ಲ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ನಾಳೆನೇ ಗೊತ್ತಾಗೋದು. ಸೊ ನಾಳೆ 5 ಗಂಟೆಯಿಂದ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಕೊನೆಯ ಪಂದ್ಯ ಎಕ್ಸೈಟಿಂಗ್ ಆಗಿರುತ್ತೆ ಖಂಡಿತವಾಗ್ಲೂ. ಸೊ ಭಾರತ ಏನಾದರೂ ಗೆದ್ದರೆ ಮತ್ತೊಮ್ಮೆ ರಿಟರ್ನ್ ಮಾಡಿಕೊಂಡ ಲೆಕ್ಕನೇ BGTಯನ್ನು. ಆಸ್ಟ್ರೇಲಿಯಾ ಗೆದ್ದರೆ ಹಲವಾರು ವರ್ಷ ಬಳಿಕ BGTಯನ್ನು ಗೆದ್ದಂಗೆ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಹೋಪ್ಫುಲಿ ಭಾರತ ಗೆದ್ದು ಒಂದು ಚಾನ್ಸ್ ನೋಡ್ತಾರೆ WTC final ಹೋಗೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್.